ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ 14ನೇ ವಾರ ಯಾರು ಹೊರ ಹೋಗ್ತಾರೆ ಅಂತ ಸಾಕಷ್ಟು ಕುತೂಹಲವೂ ಕೂಡ ಈಗ ಜಾಸ್ತಿ ಕ್ರಿಯೇಟ್ ಆಗಿದೆ. ಸೊ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ನೋಡೋದಾದ್ರೆ ವಿನಯ್ ಅವರು, ತನೀಶಾ ಅವರು, ನಂತರದಲ್ಲಿ ನಮೃತ ಅವರು, ತುಕಾಲಿ ಅವರು, ಕಾರ್ತಿಕ್ ಅವರು. ಸೊ ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. Prathap ಅವರು ಕೂಡ ನಾಮಿನೇಟ್ ಆಗಿದ್ರು, ಆದ್ರೆ ಅವರು ನಾಮಿನೇಷನ್ ಇಂದ ಬಚಾವ್ ಆಗ್ತಾರೆ, ಸಂಗೀತ ಸೇವ್ ಮಾಡಿದ್ದಾರೆ. ಸೊ ಹಾಗಾದ್ರೆ ಯಾರು ಹೊರ ಹೋಗ್ತಾರೆ ಅನ್ನುವಂತ ಕುತೂಹಲ ಜಾಸ್ತಿ ಆಗಿದೆ. ಇಷ್ಟು ಜನರ ಪೈಕಿ ಯಾರು ಹೋಗ್ತಾರೆ ಅಂತ ನೋಡೋದಾದ್ರೆ ತುಕಾಲಿ ಅವರಿಗೆ ಸ್ವಲ್ಪ ಕಡಿಮೆ ಓಟ್ಸ್ಗಳು ಬೀಳುವಂತ ಸಾಧ್ಯತೆ ಇದೆ. ಇನ್ನುಳಿದಂತೆ ನಮೃತ ಹೋಗಲ್ಲ, ಆಮೇಲೆ ತನೀಶಾನು ಹೋಗಲ್ಲ, ಅವರು ಲೇಡೀಸ್ ಇರ್ತಾರೆ, ಸೊ ಅವ್ರಿಗೆ ಓಟ್ಸ್ಗಳು ಬರುತ್ತೆ. ಜೊತೆಗೆ Prathap ಅವ್ರಿಗೂ ಅವರು ಸೇಫ್ ಆಗಿದ್ದಾರೆ, ಆರಾಮ, ಅವ್ರಿಗೆ ಏನು ತೊಂದರೆ ಇಲ್ಲ. ವಿನಯ್ ಅವ್ರಿಗೆ ಓಟ್ಸ್ಗಳು ಬಂದೇ ಬರುತ್ತೆ, ಅವರು ಕೂಡ ಫಿನಾಲೆ ಕಂಟೆಸ್ಟೆಂಟ್. ನಂತರ ಕಾರ್ತಿಕ್ ಅವರು ಕೂಡ ಫಿನಾಲೆ ಕಂಟೆಸ್ಟೆಂಟ್. ಹೀಗಾಗಿ ಅಂದ್ರೆ ಕೊನೆಯ ಉಳಿಗಾಲ, ಅಂದ್ರೆ ಕೊನೆಯ ಡೇಂಜರ್ ಝೋನ್ ಅಲ್ಲಿ ಇರುವಂತಹ ವ್ಯಕ್ತಿ ಯಾರಪ್ಪ ಅಂತ ನೋಡೋದಾದ್ರೆ ತುಕಾಲಿ ಸಂತೋಷ್ ಅವರು. ಸೊ ಕಾದು ನೋಡ್ಬೇಕು, ತುಕಾಲಿ ಸಂತೋಷ್ ಅವ್ರಿಗೆ ಏನಾದ್ರೂ ಒಂದು ಈ ಮನೆಯಿಂದ ಗೇಟ್ ಪಾಸ್ ಸಿಗುತ್ತಾ ಈ 14ನೇ ವಾರ? ಬಹಳಷ್ಟು ಕುತೂಹಲ ಅಂದ್ರೆ ತುಂಬಾನೇ ಕುತೂಹಲ, ತುಂಬಾನೇ ಟ್ವಿಸ್ಟ್ಗಳು. ಜೊತೆಗೆ ಫಿನಾಲೆ ಟಿಕೆಟ್ ಯಾರಿಗೆ ಸಿಗುತ್ತೆ ಅಂತ ಇವತ್ತು ಅಥವಾ ನಾಳೆ ಗೊತ್ತಾಗುತ್ತೆ, ಅದು ಕೂಡ ತುಂಬಾನೇ ಕುತೂಹಲ. ಸಾಕಷ್ಟು ರೀತಿಯಲ್ಲಿ ಉತ್ತಮವಾದಂತಹ ಬದಲಾವಣೆಗಳು ಕೂಡ ಆಗ್ತಿದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಜೊತೆಗೆ ಈಗ ವಿನಯ್ ಮತ್ತು Prathap ಒಂದಾಗಿದ್ದಾರೆ, ಒಟ್ಟಿಗೆ ಆಟವಾಡುವಂತ ಟೈಮ್ ಕೂಡ ಬಂದಿದೆ. ಸೊ ಅದನ್ನೇ ಹೇಳೋದು. ಸೊ ಫಿನಾಲೆ ಹತ್ತಿರಕ್ಕೆ ಬಂದ್ರೆ ಏನ್ ಬೇಕಾದ್ರೂ ಆಗ್ಬೋದು, ಜಗಳನೂ ಕೂಡ ಆಗ್ಬೋದು, ಫ್ರೆಂಡ್ಶಿಪ್ ಕೂಡ ಆಗ್ಬೋದು, ಬಾಂಡಿಂಗ್ ಎಲ್ಲವೂ ಕೂಡ ಆಗ್ಬೋದು. ಒಟ್ಟಿನಲ್ಲಿ Prathap ಸೇಫ್ ಆಗೋದ್ರು ಈ 14ನೇ ವಾರ ಕೂಡ ಅವ್ರ ಮನೆಯಿಂದ ಆಚೆ ಹೋಗಲ್ಲ, ಯಾಕಂದ್ರೆ ಅವ್ರು ನಾಮಿನೇಷನ್ ಲಿಸ್ಟ್ಗೆ ಸೇರೋದಿಲ್ಲ. ಸೇರಿದ್ರು ಕೂಡ ಅವ್ರು ಕಂಪ್ಲೀಟ್ ಆಗಿ ಆಚೆ ಹೋಗಿದ್ದಾರೆ, ಯಾಕಂದ್ರೆ ಸಂಗೀತ ಬಚಾವ್ ಮಾಡಿದ್ದಾರೆ, ಸೇವ್ ಮಾಡಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವೆಲ್ಲ ಬದಲಾವಣೆಗಳಾಗುತ್ತೆ ಅಂತ. ನಿಮ್ಮ ಪ್ರಕಾರ ಯಾರು ಫಿನಾಲೆ ಹಂತಕ್ಕೆ ಹೋಗ್ಬೇಕು, ಟಾಪ್ 5 ಯಾರಾಗ್ಬೇಕು, Prathap ಅವರು ಫಿನಾಲೆಗೆ ಹೋಗ್ಬೇಕಾ? ಕಮೆಂಟ್ ಮಾಡಿ ತಿಳಿಸಿ. 14ನೇ ವಾರ ಬಹಳಷ್ಟು ಟ್ವಿಸ್ಟ್ ಇದೆ, ನೋಡೋಣ ಯಾರು ಹೋಗ್ತಾರೆ ಅಂತ.